ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಇದು ಬಂದು ಶುಕ್ರವಾರ ಮತ್ತು ಶನಿವಾರದ ವ್ಲಾಗ್ ಆಗಿರುತ್ತೆ. ನೋಡಿ, ಬೆಳಗ್ಗೆನೇ 5 ಗಂಟೆಗೆ ನನ್ನ ರೊಟೀನ್ ಸ್ಟಾರ್ಟ್ ಆಯಿತು. ಇದು ಬಾಗಿಲಿಗೆ ಒಂದು ಸಿಂಪಲ್ ಆದಂಥ ರಂಗೋಲಿಯನ್ನು ಹಾಕ್ಕೊಂಡಿದ್ದೆ. ಇವತ್ತು ಶುಕ್ರವಾರದ ಪೂಜೆ ಬಂದು ನನ್ನ ಮಗಳೇನೆ ಮಾಡಿದ್ಲು. ನನ್ನ ದೊಡ್ಡ ಮಗಳು ಪೂಜೆ ಮಾಡಿ ಅವತ್ತು ಟಿಫನ್ ಕೂಡ ಮಾಡಿದ್ಲು. ಹೋಗ್ತಾ ಹೋಗ್ತಾ ವಿಡಿಯೋದಲ್ಲಿ ಗೊತ್ತಾಗುತ್ತೆ ನಿಮಗೆ. ಅವಳು ಇವಾಗ ಇವಾಗ ಟಿಫನ್ ಮಾಡೋದು, ಪ್ರತಿಯೊಂದು ಅಡುಗೆ ಕೆಲಸನ ಸ್ವಲ್ಪ ಸ್ವಲ್ಪ ಕಲಿತಾ ಇದ್ದಾಳೆ. ಮತ್ತು ಎಲ್ಲ ಕೆಲಸದಲ್ಲೂ ನನ್ನ ವ್ಲಾಗ್ಗಳಲ್ಲೆಲ್ಲ ನೋಡಿರ್ತೀರ. ನೋಡಿ, ಪೂಜೆ ಅವಳೇ ಮಾಡ್ತಾ ಇದ್ದಾಳೆ. ಹೆಣ್ಮಕ್ಳಿಗೆ ಅಡುಗೆ, ತಿಂಡಿ, ಪೂಜೆ ಪ್ರತಿಯೊಂದೂ ಕಲಿಸ್ಬೇಕು. ಈ ರಜದಲ್ಲಿ ತುಂಬಾ ಎಲ್ಲ ಕಲ್ತ್ಕೊಳ್ತಾ ಇದ್ದಾಳೆ. ನೋಡಿ, ತಿಂಡಿಗೆ ಬಂದು ಮಮ್ಮಿ ನಾನೇ ಮಾಡ್ತೀನಿ ತಿಂಡಿನ ಅಂತ ಹೇಳ್ಬಿಟ್ಟು ಏನೋ ರೈಸ್ ಬಾತ್ ಮಾಡ್ತೀನಿ ಅಂತ ಎಲ್ಲ ಪ್ರಿಪ್ರೇಷನ್ ಮಾಡ್ಕೊಂಡು ವೀಡಿಯೋ ಕ್ಲಿಪ್ಪಿಂಗ್ ಕೂಡ ತಗೊಂಡಿದ್ದಾಳೆ. ನೋಡಿ, ರೈಸ್ ಬಾತ್ ಮಾಡೋದಕ್ಕೆ ಎಲ್ಲ ಐಟಮ್ಗಳನ್ನು ಒಂದೊಂದೇ ತೋರಿಸ್ಬಿಟ್ಟು ಅದನ್ನು ಸಿಂಪಲ್ಲಾಗಿ ಒಂದು ಒಗ್ಗರಣೆ ಕೊಟ್ಟು ಸಿಂಪಲ್ ಆದಂಥ ಒಂದು ರೈಸ್ ಬಾತು ಮತ್ತು ದಾಲ್ ಮಾಡ್ಕೊಂಡಿದ್ಲು. ಬೇಳೆ ದಾಲನ್ನ ಮಾಡಿ ರೆಡಿ ಮಾಡಿದ್ಲು ಟಿಫನ್ಗೆ. ನೋಡಿ, ಒಗ್ಗರಣೆಗೆಲ್ಲ ಹಾಕ್ಕೊಂಡು ವೀಡಿಯೋ ಕೂಡ ಅವಳೇ ಕ್ಲಿಪ್ಪಿಂಗ್ ತೊಗೊಂಡಿದ್ದಾಳೆ. ನೋಡಿ, ಮೆಣಸಿನ್ಕಾಯಿ ಎಲ್ಲ ಹೆಚ್ಚಿಟ್ಕೊಂಡಿದ್ದಾಳೆ, ಬಟಾಣಿ ನೋಡಿ ಎಲ್ಲ ನೀಟಾಗಿ ಒಗ್ಗರಣೆ ಮಾಡ್ಕೊಂಡು ಒಂದು ಕೈಯಲ್ಲಿ ವೀಡಿಯೋ ಮಾಡ್ಕೊಂಡಿದ್ದಾಳೆ. ವೀಡಿಯೋ ಸ್ವಲ್ಪ ಶೇಕ್ ಆಗ್ತಿದೆ, ಏನು ತಿಳ್ಕೊಳ್ಬೇಡಿ. ಅದರಲ್ಲೂ ಈಗ ಯೂಟ್ಯೂಬ್ ಮಾಡೋರಿಗೆಲ್ಲ ಎಕ್ಸ್ಪೀರಿಯನ್ಸ್ ಇರುತ್ತೆ. ವೀಡಿಯೋ ತೊಗೊಂಡು ಟಿಫನ್ ಕೂಡ ನಾವು ಪ್ರಿಪ್ರೇಷನ್ ಮಾಡ್ತೀವಲ್ವ, ತುಂಬ ಅಂದರೆ ತುಂಬ ಕಷ್ಟ. ನೋಡಿ, ಒಂದು ಕೈಯಲ್ಲಿ ವೀಡಿಯೋ ಮಾಡ್ಕೊಂಡು ತಿಂಡಿ ಕೂಡ ರೆಡಿ ಮಾಡಿದ್ದಾಳೆ. ನೋಡಿ, ರೈಸ್ ಬಾತಿಗೆ ಕುಕ್ಕರ್ಗೆ ಇಟ್ಟಿರಲಿಲ್ಲ ಅವಳು, ಮಾಮೂಲಿ ತಪ್ಪಲೆನಲ್ಲೇ ಮಾಡಿದ್ಲು, ತುಂಬ ಚೆನ್ನಾಗಿ ಮಾಡಿದ್ಲು. ಇನ್ನು ದಾಲ್ ಮಾಡೋದಕ್ಕೆ ಬೇಳೆನ ಕುಕ್ಕರಲ್ಲಿ ಹಾಕಿ ಇದು ಮಾಡ್ತಾಯಿದ್ದಾಳೆ, ರೆಡಿ ಮಾಡ್ಕೊಳ್ತಾ ಇದ್ದಾಳೆ. ಒಂದು ಕಡೆ ಆಲ್ಮೋಸ್ಟು ನೋಡಿ ರೈಸ್ ಬಾತ್ ರೆಡಿ ಆಗಿದೆ. ಅದಕ್ಕೆ ಅರಿಶಿನ ಆಗಲಿ ಏನೂ ಕಲರ್ಸ್ ಆ್ಯಡ್ ಮಾಡಿಲ್ಲ, ಸಿಂಪಲಾಗಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಈಗ ಕುಷ್ಕ ರೈಸ್ ಎಲ್ಲ ಬರುತ್ತಲ್ಲ ಆ ಥರ ಒಂದು ಸಿಂಪಲಾದ ರೈಸ್ ಬಾತ್ನ ಮಾಡಿಬಿಟ್ಟು ಅದಕ್ಕೆ ದಾಲ್ ಮಾಡಿದ್ಲು. ನೋಡಿ, ಇದು ಬೇಳೆ ಚೆನ್ನಾಗಿ ಸಾಫ್ಟಾಗಿ ಬೇಯುತ್ತೆ ಅಂತೇಳಿ ನಾನು ಹಾಕೋದನ್ನು ನೋಡ್ಕೊಂಡಿದ್ದಾಳೆ. ಒಂದೇ ಒಂದೆರಡು ಡ್ರಾಪಷ್ಟು ಆಯಿಲನ್ನು ನಾವು ಫುಡ್ಡಿಗೆ ಮಾಮೂಲಿ ನಾವೇನು ಬಳಸ್ತೀವಿ ಆಯಿಲನ್ನು ಸೇರಿಸಿದ್ರೆ ಬೇಳೆ ತುಂಬ ಸಾಫ್ಟಾಗಿ ಒಂದು ವಿಷಲಿಗೆ ಕದ್ರೋಗುತ್ತೆ. ನೋಡಿ, ಅದನ್ನು ಈ ರೀತಿ ನೀಟಾಗಿ ಮಸ್ತ್ಬಿಟ್ಟು ದಾಲ್ ಕೂಡ ಮಾಡ್ಕೊಂಡಿದ್ದಾಳೆ. ಮಕ್ಕಳು ಈ ರೀತಿ ಏನಾದರೂ ಪ್ರಿಪ್ರೇಷನ್ ಮಾಡ್ತೀವಿ ಅಂತ ಅಂದಾಗ ನಾವು ಸ್ವಲ್ಪ ಹೇಳ್ಬೇಕು, ಕೇರ್ಫುಲ್ಲಾಗಿ ಮಾಡಿ ಅಂತ, ಹುಷಾರಾಗಿ ಮಾಡಿ ಅಂತ. ಅವರು ಕಲಿಯೋದಕ್ಕೆ ಒಂದು ಚಾನ್ಸ್ ಇರುತ್ತೆ. ಒಂದಿನ ಸರಿ ಮಾಡದಿದ್ರು ಇನ್ನೊಂದು ದಿನಕ್ಕೆ ಕಲ್ತ್ಬಿಟ್ಟು ಸರಿ ಮಾಡ್ತಾರೆ. ನಾವೆಲ್ಲ ಹುಟ್ಟುತ್ತಿದ್ದಂಗೆ ಏನು ಕಲ್ತ್ಕೊಂಡು ಬಂದಿರಲ್ಲ, ನಾವು ಇದೇ ರೀತಿ ಮಾಡ್ಕೊಂಡು ಬಂದಿರ್ತೀವಿ. ಬಟ್ ಪರವಾಗಿಲ್ಲ, ಕೆಲವೊಂದು ರೆಸಿಪಿಗಳನ್ನೆಲ್ಲ ನೋಡ್ಕೊಂಡು ನೋಡ್ಕೊಂಡು ಮಾಡ್ತಾ ಇರ್ತಾಳೆ. ಅದರಲ್ಲೂ ಅವಳಿಗೆ ರೇಖಾ ಅಡುಗೆ ಅವರು ರೆಸಿಪಿಗಳಂದರೆ ತುಂಬಾ ಇಷ್ಟ. ಅವಳು ಬೇರೆ ಯಾರ್ದು ರೆಸಿಪಿ ನೋಡೋದೇ ಇಲ್ಲ. ನಾನು ಹೇಳ್ತಿರ್ತೀನಿ, ನಾನು ಮಾಡೋದೇ ನೋಡ್ಕೊಂಡು ಮಾಡು, ನನ್ನನ್ನೇ ಕೇಳಿದ್ರೆ ಹೇಳಲ್ವಾ ಅಂತ. ಆದರೂ ಅವಳಿಗೆ ರೇಖಾ ಅವ್ರದ್ದು ತುಂಬ ಅಂದರೆ ತುಂಬ ಇಷ್ಟ ಆಗುತ್ತೆ.
ನೋಡಿ, ರೈಸ್ ಬಾತ್ ರೆಡಿ ಮಾಡಿ ಹಾಲಲ್ಲಿ ಇಟ್ಕೊಂಡು ವೆಯ್ಟ್ ಮಾಡ್ತಾಯಿದ್ಲು ಅವ್ರ ಡ್ಯಾಡಿಗೆ, ನಮಗೆ, ಎಲ್ಲರಿಗೂ. ಸ್ವಲ್ಪ ಅದು ಅರಿಶಿಣ ಏನೂ ಹಾಕಿಲ್ದಿದ್ದಕ್ಕೆ ಗೀ ರೈಸ್ ಥರ ಕಾಣಿಸ್ತಾ ಇದೆ. ಏನೋ ಒಂದು ಖುಷಿ ಈ ರೀತಿ ಮಕ್ಕಳು ಏನಾದರೂ ರೆಡಿ ಮಾಡಿದ್ರೆ. ನೋಡಿ, ಈ ರೀತಿ ಇತ್ತು ಟಿಫನ್ ಕತೆ. ಇನ್ನು ಆಲೇ 11:30 12 ಗಂಟೆ ಆಗಿತ್ತು. ಅವಾಗ ಇವ್ರು ನೋಡಿ, ನಮ್ಮ ಚಿಕ್ಕ ಮೇಡಮ್ ಅವರು, ನಮ್ಮ ವಿಡಿಯೋದಲ್ಲೆಲ್ಲ ನೋಡಿದ್ದೀರಾ, ಅವರು ಒಂದು ಟೆಂಟನ್ನು ಬುಕ್ ಮಾಡಿದರು. ಅಂದರೆ ಅಮೆಜಾನ್ನಲ್ಲಿ ಟೆಂಟನ್ನು ಬುಕ್ ಮಾಡಿದರು. ಅವರು ಕಾಲ್ ಮಾಡಿದರು ಬಂದಿದೆ ಅಂತ. ಅವರು ಬರೋದನ್ನೇ ಕಾಯ್ಕೊಂಡು ನಿಂತಿದ್ದಾಳೆ ಅಂತಂದರೆ ಅವಳಿಗೆ ಎಷ್ಟು ಕ್ಯೂರಿಯಾಸಿಟಿ ಇದೆ ಅಂತ ಹೋಗ್ತಾ ಹೋಗ್ತಾ ನಿಮಗೆ ಗೊತ್ತಾಗುತ್ತೆ ವಿಡಿಯೋದಲ್ಲಿ. ಪೂರ್ತಿ ವಿಡಿಯೋ ನೋಡಿ ಮಕ್ಕಳು ಮೈಂಡ್ ಯಾವ ರೀತಿ ಇದೆ ಅಂತ, ಅವಳು ಟೆಂಟಲ್ಲಿ ಏನೇನೆಲ್ಲ ಮಾಡಿದ್ದಾಳೆ ಅಂತ ನಿಮಗೆ ಗೊತ್ತಾಗುತ್ತೆ. ನೋಡಿ, ಅವರು ಅಮೆಝಾನದು ಬಂದಿದೆ ಕೊರಿಯರು. ತುಂಬಾ ವೆಯ್ಟ್ ಮಾಡ್ತಾಯಿದ್ಲು, ಎಷ್ಟೊತ್ತಿಗೆ ಬರುತ್ತೆ ಎಷ್ಟೊತ್ತಿಗೆ ಬರುತ್ತೆ ಅಂತ. ನೋಡಿ, ಕಾಯ್ತಾ ಇದ್ದಾಳೆ. ಅವರು ತೆಗೆದು ಕೊಡ್ತಾ ಇದ್ದಾರೆ. ನಾನೇ ಬುಕ್ ಮಾಡಿದ್ದು ಟೆಂಟನ್ನು. ಕೇಳ್ತಾ ಇದ್ಲು ಟೆಂಟ್ ಬೇಕು ಅಂತ. ಇವಾಗ ರಜಾ ಇದೆ ಅಲ್ವಾ, ಆಟ ಆಡಲಿ ಅಂತ ಹೇಳ್ಬಿಟ್ಟು ನಾನೇ ಬುಕ್ ಮಾಡಿಕೊಟ್ಟಿದ್ದೆ. ಕ್ಯಾಶ್ ಆನ್ ಡೆಲಿವರಿ ಬುಕ್ ಮಾಡೋದು ನಾವು, ಏನೇ ಒಂದು ಐಟಮ್ ಬುಕ್ ಮಾಡಿದ್ರು. ಹಾಗಾಗಿ ಕ್ಯಾಶ್ ತಂದು ನಾನು ಕೊಡ್ತಾಯಿದ್ದೆ. ನೋಡಿ, ಅವಳಿಗೆ ಎಷ್ಟು ಖುಷಿ ಆಯಿತು ಅಂತ. ಒಳಗಡೆ ಅದನ್ನು ಓಪನ್ ಮಾಡೋದಕ್ಕೆ ಕತ್ರಿ, ಅಲ್ಲೇ ಮಿಷಿನ್ ಹತ್ರ ಕತ್ರಿ ಇದೆ, ಒಳಗಡೆ ಹೋಗಿ ಚಾಕು ತಗೊಳ್ಳೋದಕ್ಕೆ ಓಡೋಗಿದ್ದೆ. ತಗೊಂಬಂದು ನೋಡಿ ಎಷ್ಟು ಖುಷಿ ಖುಷಿಯಾಗಿ ಓಪನ್ ಮಾಡ್ತಾ ಇದ್ದಾಳೆ ಅಂತ. ಅವಳು ಬಂದು ನಮ್ಮ ಓರ್ಗಿತ್ತಿಯವರ ಮೊಮ್ಮಗಳು. ಅಂದರೆ ನಮ್ಮ ಓರ್ಗಿತಿನ ವೀಡಿಯೋದಲ್ಲಿ ತೋರಿಸಿದ್ದೀನಿ. ದೊಡ್ಡ ಮಗಳು ಅವಳು ರಜಕ್ಕೆ ಬಂದಿದ್ದಾರೆ. ಹಾಗಾಗಿ ಇಲ್ಲಿ ಆಟ ಆಡೋದಕ್ಕೆ ಬಂದಿದ್ದಾರೆ ಮನೆ ಹತ್ರ. ನಮ್ಮ ಮನೆ ಹತ್ರನೂ ಇರ್ತಾರೆ, ಅಲ್ಲೂ ಇರ್ತಾರೆ. ನೋಡಿ, ಅದನ್ನೆಲ್ಲ ಜೋಡಿಸೋದಕ್ಕೆ ಅವಳಿಗೆ ಸಪ್ಲೈ ಮಾಡೋ ಥರ ಇಬ್ಬರೂ. ಕೊನೆಗೆ ಅವರಿಬ್ರಿಗೂ ಜೋಡ್ಸೋಕ್ಕೆ ಬರಲಿಲ್ಲ, ಇಬ್ರಿಗೂ ಕನ್ಫ್ಯೂಸ್ ಆಗಿಬಿಡ್ತು. ಮತ್ತು ಸಂಜೆ ಹೋಗಿ ಜೋಡಿಸ್ಕೊಡ್ತಾನೆ ನೋಡಿ, ಇವಾಗ ವೀಡಿಯೋದಲ್ಲಿ ತೋರಿಸ್ತೀನಿ. ಎಷ್ಟು ಖುಷಿಯಾಗಿದೆ ಅಂತ ಅಂದರೆ ಖುಷಿಗೆ ಅಷ್ಟು. ಈ ರೋಬೋಟ ವಾಕ್ಯೂಮ್ ಕ್ಲೀನರ್ನ ನೋಡಿ ಎಷ್ಟು ಎಕ್ಸೈಟ್ಮೆಂಟ್ ಆಗಿದ್ಲೋ ಅದು ಡಬ್ಬಲ್ ಅಂತಲೇ ಹೇಳ್ಬೋದು. ಎಷ್ಟೊತ್ತಿಗೆ ಬರುತ್ತೆ ಅದನ್ನು ಎಷ್ಟು ಸರಿ ಸ್ಕ್ರಾಲ್ ಮಾಡಿ ಸ್ಕ್ರಾಲ್ ಮಾಡಿ ನೋಡಿದಾಳೆ ಅಮೆಝಾನ್ದು ಅಂತ ಅಂದರೆ, ಅದು ಎಷ್ಟು ದಿನಕ್ಕೆ ಬರುತ್ತೆ ಎಷ್ಟು ದಿನಕ್ಕೆ ಬರುತ್ತೆ ಅಂತ ಅಷ್ಟೊಂದು ಸಲ ಎಕ್ಸೈಟ್ಮೆಂಟಿಂದ ನೋಡಿದಾಳೆ. ನೋಡಿ, ಅವರು ಕಿತ್ತಾಡ್ತಿರೋದಕ್ಕೆ ಗೊತ್ತಾಗಲಿದ್ದಕ್ಕೆ ಮತ್ತೆ ಸಂಜಯ್ ಬಂದು ಜೋಡಿಸ್ಕೊಡ್ತಾ ಇದ್ದಾನೆ. ನೋಡಿದ್ದೀರಲ್ವ, ಇವರು ನಮ್ಮ ಭಾವನ ಮಗ ಸಂಜಯ್, ನಮಗೂ ಮಗನೇ. ಅವನು ಅದರಲ್ಲಿ ಕೊಟ್ಟಿರ್ತಾರಲ್ಲ ಅದನ್ನ ನೋಡ್ಬಿಟ್ಟು ನೀಟಾಗೆಲ್ಲ ಜೋಡಿಸ್ಕೊಡ್ತಾ ಇದ್ದಾನೆ.
ನೋಡಿ, ಈ ಥರ ಇತ್ತು ಟೆಂಟು. ಬಟ್ ನಾನು ದೊಡ್ಡದು ಬರುತ್ತೆ ಅಂತ ಅಂದ್ಕೊಂಡಿದ್ದೆ. ನಾನು ಸೈಜನ್ನು ಅಷ್ಟು ಅಬ್ಸರ್ವ್ ಮಾಡಲಿಲ್ಲ, ಸ್ವಲ್ಪ ಚಿಕ್ಕದೇ ಆಯಿತು ಅಂತ ಅನ್ನಿಸ್ತು ಇದು. ಅವಳಿಗೆ ರಿಟರ್ನ್ ಹಾಕ್ತೀನಿ, ಬೇರೆದು ಇದಕ್ಕಿಂತ ದೊಡ್ಡ ಸೈಜ್ನ ಬುಕ್ ಮಾಡೋಣ ಅಂತ ಹೇಳಿದ್ರು ಕಾಯೋ ಅಂಥ ಪೇಷನ್ಸೇ ಇರಲಿಲ್ಲ ಅವಳಿಗೆ. ಇದೇ ಸಾಕು ನನಗೆ, ಇದೇ ಸಾಕು ಅಂತ ತುಂಬ ಖುಷಿಯಾಗಿ ಹೋಗ್ಬಿಟ್ಲು. ಚೆನ್ನಾಗಿದೆ, ಬಟ್ ಕಾಸ್ಟ್ ಸ್ವಲ್ಪ ಜಾಸ್ತಿ ಆಯಿತು ಅಂತ ಅನ್ನಿಸ್ತು ನನಗೆ. ಇದಕ್ಕೆ 900 ಪೇ ಮಾಡಿದೆ, ಅಂದರೆ ಕ್ಯಾಶ್ ಆನ್ ಡೆಲಿವರಿ 900 ಕೊಟ್ವಿ ಇದಕ್ಕೆ. ನೋಡಿ ಎಷ್ಟು ಸರ್ಕಸ್ ಮಾಡ್ತಾ ಇದ್ದಾಳೆ ಅಂತ ಅದನ್ನೆಲ್ಲ ಜೋಡಿಸ್ಲಿಕ್ಕೆ. ಈಗಂತೂ ನನ್ನ ತಮ್ಮನ ಮಕ್ಕಳು ಬೇರೆ ಮನೇಲಿದ್ದಾರೆ, ಅದಕ್ಕೂ ಅದಕ್ಕೂ ಆ ಟೆಂಟ್ ಬಂದಿರೋದಕ್ಕೆ ಅವಳಿಗೆ ಖುಷಿ ತಡ್ಕೊಳಕ್ಕಾಗ್ತಾಯಿಲ್ಲ. ನೋಡಿ ಹಂಗೆ ಅದ್ರೊಳಗಡೆ ಅವಳು ಒಬ್ಬಳೇ ಇಡ್ಸೋದು, ಇನ್ಯಾರು ಇಡ್ಸೋದೇ ಇಲ್ಲ. ಇಬ್ಬರು ಕೂರ್ಬೋದು, ಬಟ್ ಏನು ಮಾಡೋಕ್ಕಾಗಲ್ಲ, ಸುಮ್ಮನೆ ಕುತ್ಕೊಳ್ಬೇಕಷ್ಟೇ. ದೊಡ್ಡದು ಬುಕ್ ಮಾಡಿಕೊಡ್ತೀನಮ್ಮ ಬೇಡ ಅಂತ ಹೇಳಿದ್ರು ಕೇಳ್ತಿಲ್ಲ ಅವಳು, ಅಷ್ಟು ಇದು ಮಾಡಿದ್ಲು. ಸರಿ ಏನೋ ಆಟ ಆಡ್ಕೊಳ್ಳಿ ಒಂದು ಸ್ವಲ್ಪ ದಿನ, ಇನ್ನೇನು ರಜೆ ಮುಗಿದ್ರೆ ಸ್ಕೂಲ್ ಸ್ಟಾರ್ಟ್ ಆದರೆ ಸ್ಕೂಲ್ಗೆ ಹೋಗ್ಬೇಕಲ್ಲ ಅಂತ ಅಂದ್ಕೊಂಡು ಸುಮ್ಮನೆ ಆದ್ವಿ. ನೋಡಿ ಸಂಜೆ ಅದರೊಳಗಡೆ ಕುತ್ಕೊಂಡೆಲ್ಲ ಜೋಡಿಸ್ತಾ ಇದ್ದಾನೆ.
ಅಣ್ಣನೇ ಜೋಡಿಸ್ಕೊಟ್ಟಿದ್ದು.
ಹೇಳ್ದೆ ನಾನು ಸಂಜೆ ಅಣ್ಣನೇ ಜೋಡಿಸ್ಕೊಟ್ಟಿದ್ದು ಅಂತ. ಏನೇನೋ ಏನೇನೋ ಡೆಕೋರೇಷನ್ ಮಾಡಿಬಿಟ್ಟಿದ್ದಾನೆ ನಮ್ಮ ಖುಷಿ ಅದರೊಳಗಡೆ. ತೋರಿಸ್ತೀನಿ ನೋಡಿ, ಮುಂದೆ ಹೋಗ್ತಾ ಹೋಗ್ತಾ ನಿಮಗೆ ಫುಲ್ ವಿಡಿಯೋ ನೋಡಿ ಗೊತ್ತಾಗುತ್ತೆ ಅವಳು ಎಷ್ಟು ಖುಷಿಯಾಗಿದ್ದಾಳೆ ಅಂತ. ನೋಡಿ ಇವಳು ದೊಡ್ಡವಳು, ಅವಳು ಪುಟಾಣಿ ಪಾಪ, ನಮ್ಮ ಪುಟಾಣಿ ಇದ್ದಾಳಲ್ಲ ಅವಳನ್ನ ಬೇರೆ ಅದರೊಳಗಡೆ ಕುಂಡ್ರಿಸಿ ಖುಷಿನೂ ಕುಂಡ್ರಿಸಿದ್ದಾಳೆ ಅದರೊಳಗಡೆ. ಮಕ್ಕಳಿಗೆ ಈ ರೀತಿ ಎಲ್ಲ ಆಟ ಸಾಮಾನುಗಳು ತಂದಾಗ ಖುಷಿಗೆ ಕೊನೆಯೇ ಇರಲ್ಲ, ಅಷ್ಟು ಖುಷಿ ಆಗುತ್ತೆ ಅವರಿಗೆಲ್ಲ. ಅಂದರೆ ಯಾವ ಮಕ್ಕಳಿಗಾದರೂ ಅಷ್ಟೇ, ಏನಾದರೂ ಒಂದು ಆಟದ ಸಾಮಾನು ಒಂದು ಹೊಸದು ಏನೇ ಬಂತಂತ ಅಂದರೆ ಅವ್ರ ಖುಷಿ ನೋಡೋದಕ್ಕೆ ನಮಗೊಂಥರ ತುಂಬಾ ಖುಷಿ ಆಗುತ್ತೆ. ನೋಡಿ ಸಣ್ಣ ಪಾಪು ಥರ ಆಟ ಆಡ್ತಾ ಇದ್ದಾಳೆ ನಮ್ಮ ಖುಷಿ. ಬಟ್ ನಮ್ಮ ಮನೆಗೆ ಸಣ್ಣ ಪಾಪುನೇ ನಮ್ಮ ಖುಷಿ ಇನ್ನೂ.
ಖುಷಿಗೆ ಖುಷಿ.
ನೋಡಿ ಇವಳು ಚಿಕ್ಕವಳು, ದೊಡ್ಡವಳು ಹೋಗಿ ಅದರೊಳಗಡೆ ಕೂತಿದ್ದಾಳೆ. ಇಬ್ಬರು ಕಿತ್ಲಾಟ, ಹೋಗ್ಬೇಡ ಆಚೆ ಬಾ ಅಂತ ಇವಳು. ಎಷ್ಟು ದೊಡ್ಡ ಮನೆ ಇದ್ರೂ ಈ ಟೆಂಟಲ್ಲಿ ಎಷ್ಟು ಖುಷಿ ಪಟ್ಟಿದ್ದಾರೆ ಇವರು ಅಂತಂದರೆ ನಮ್ಗೆ ನಿಜ. ನಮ್ಮನೇಲೇ ಅಣ್ಣ ಹೇಳ್ತಾರೆ ನೋಡಿ, ಹಂಗೆ ಮುಂದೆ ಹೋಗ್ತಾ ಹೋಗ್ತಾ ವಿಡಿಯೋದಲ್ಲಿ ಹೇಳ್ತಾರೆ ನಮ್ಮ ಮನೆಯವರು. ನೋಡಿ ಅದಕ್ಕೆ ಕಿಟಕಿ ಥರ ಕೂಡ ಕೊಟ್ಟಿದ್ದಾರೆ ಓಪನ್ನು. ಈ ರೀತಿ ಇತ್ತು ಟೆಂಟ್ ಕತೆ. ಇನ್ನು ಮುಂದೆ ಇದೆ ನೋಡಿ ಟೆಂಟ್ ಕತೆ. ನೋಡಿ ಅಲ್ಲಿ ಟೆಂಟಲ್ಲಿ ಎರಡು ಸಣ್ಣ ಪಾಪುಗಳು ಆಟ ಆಡ್ತಾ ಇದ್ದಾವೆ, ಇಲ್ಲಿ ಸಣ್ಣ ಪಾಪು ಜೊತೆ ನಾನು ಆಟ ಆಡ್ತಾ ಇದ್ದೀನಿ.
ಮನೇಲಂತೂ ಸಿಕ್ಕಾಪಟ್ಟೆ ಮಕ್ಕಳ ಸೈನ್ಯ ಆಗೋಗ್ಬಿಟ್ಟಿದೆ ಇವಾಗ. ತುಂಬ ಅಂದರೆ ತುಂಬ ಖುಷಿ ಆಗುತ್ತೆ ಈ ಥರ ಮಕ್ಕಳುಗಳು ಮನೆಯಲ್ಲಿ ಇರೋದ್ರಿಂದ. ಈಗೇನಾಗಿದೆ ಅಂತಂದರೆ, ಈ ವಿಡಿಯೋ ಎಡಿಟ್ ಮಾಡಬೇಕಾದ್ರೆ ಪುಟಾಣಿನೂ ಮತ್ತು ಅನ್ವಿಕು ಊರಿಗೆ ಹೋಗಿದ್ದಾರೆ. ಅಂದರೆ ಶನಿವಾರ ಶನಿವಾರ ಸ್ವಲ್ಪ ವಿಡಿಯೋ ಕ್ಲಿಪ್ಪಿಂಗ್ ಆ್ಯಡ್ ಮಾಡಿದ್ದೀನಿ ನೋಡಿ. ಇಲ್ಲಿ ಬಂದು mushroom gravy ಮಾಡ್ತಾಯಿದ್ದೀನಿ ನಾನು. ಇದೊಂದು ರೆಸಿಪಿ ಶೇರ್ ಮಾಡಬೇಕಿತ್ತು ನಿಮಗೆ. ತೋರಿಸಿದ್ದೀನಿ ಹೋದ ವಿಡಿಯೋದಲ್ಲೆಲ್ಲ, ಬಟ್ ಆದ್ರೂ ಮತ್ತೆ ವಿಡಿಯೋ ಕ್ಲಿಪ್ಪಿಂಗ್ ಅಂದರೆ ಗ್ರೇವಿ ಮಾಡಿದ್ದೆ ಅಲ್ವಾ, ಯಾರಾದರೂ ಮಾಡ್ಕೊಳ್ಳೋರಿದ್ದರೆ ಅನುಕೂಲ ಆಗಲಿ ಅಂತ ವಿಡಿಯೋ ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ ನೋಡಿ. ಮಶ್ರೂಮ್ನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ಹಸಿ ಬಟಾಣಿ ಕೂಡ ಸೇರಿಸಿದ್ದೀನಿ. ಚಪಾತಿಗೆ ನಾನು ಇದನ್ನು ಮಶ್ರೂಮ್ ಗ್ರೇವಿನ ಪ್ರಿಪ್ರೇಷನ್ ಮಾಡ್ಕೊಂಡಿರೋದು. ತುಂಬಾ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಾಗಿರುತ್ತೆ. ಒಂದು ಸಲ ಮಾಡ್ಕೊಂಡು ಟ್ರೈ ಮಾಡಿ ನೋಡಿ. ಒಂದೇ ಒಂದು ಈರುಳ್ಳಿ ತೊಗೊಂಡಿದ್ದೀನಿ, ಒಂದು ಏಲಕ್ಕಿ ತೊಗೊಂಡಿದ್ದೀನಿ, ಒಂದು 4ರಿಂದ 5 ಲವಂಗ, ಒಂಚೂರು ಚಕ್ಕೆ ಪೀಸ್ ತೊಗೊಂಡಿದ್ದೀನಿ, ಮತ್ತು ಒಂದೇ ಒಂದು ಗೆಡ್ಡೆ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, 1 ಇಂಚಷ್ಟು ಶುಂಠಿ ತೊಗೊಂಡಿದ್ದೀನಿ. ನೋಡಿ, ಶುಂಠಿ 1 ಇಂಚು ಶುಂಠಿ ತೊಗೊಂಡಿದ್ದೀನಿ. ಬೆಳ್ಳುಳ್ಳಿನೂ ಈ ರೀತಿ ಸಿಪ್ಪೆ ಸುಲಿದು ಇಟ್ಕೊಂಡಿದ್ದೀನಿ. ಇನ್ನು ಒಂದು ಮೀಡಿಯಮ್ ಸೈಜ್ದು ಟೊಮೊಟೊ ತೊಗೊಂಡಿದ್ದೀನಿ. ಅಂದರೆ ಒಂದು ಸ್ವಲ್ಪ ಮೀಡಿಯಮ್ದು. ನಮಗೆ ಗ್ರೇವಿ ತಿಕ್ನೆಸ್ ಯಾವ ರೀತಿ ಬೇಕು ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ, ನೋಡಿಕೊಂಡು ತೊಗೊಂಡು ಮಾಡ್ಕೊಳ್ಳಿ. ಮತ್ತು ಕೊತ್ತಂಬರಿ ಸೊಪ್ಪು ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇನ್ನು ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಒಂದು 6ರಿಂದ 7 ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಮತ್ತು ಗೋಡಂಬಿ ತೊಗೊಂಡಿದ್ದೀನಿ, ಒಂದು 3 ಗೋಡಂಬಿನ ತೊಗೊಂಡಿದ್ದೀನಿ. ತುಂಬಾ ಟೇಸ್ಟಿಯಾಗಿ ಬರುತ್ತೆ ಗ್ರೇವಿ. ಈ ನಾನು ಹಾಕಿರೋ ಅಂಥ ಇಂಗ್ರೀಡಿಯೆಂಟ್ಸ್ನ ಇನ್ನು ಮುಂದೆ ಇನ್ನೊಂದೆರಡು ಐಟಮ್ಸ್ನ ಸೇರಿಸ್ತೀನಿ, ಅದನ್ನು ಕೂಡ ಹೇಳ್ತೀನಿ ನೋಡಿ. ಮೊದಲಿಗೆ ಒಂದು ಬಾಣಲಿ ಇಟ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಆಯಿಲನ್ನು ಸೇರಿಸ್ಬಿಟ್ಟು ಈರುಳ್ಳಿ, ಬೆಳ್ಳುಳ್ಳಿ, ಬ್ಯಾಡಗಿ ಮೆಣಸಿನ್ಕಾಯನ್ನು ಫಸ್ಟು ಚೆನ್ನಾಗಿ ಹುರ್ಕೊಳ್ತಾ ಇದ್ದೀನಿ ನೋಡಿ. ಈ ರೀತಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಕಲರ್ ಚೇಂಜ್ ಆಗಬೇಕು ಈರುಳ್ಳಿ ಮತ್ತು ಬೆಳ್ಳುಳ್ಳಿದು. ಮೆಣಸಿನ್ಕಾಯಿ ಸ್ವಲ್ಪ ಸಾಫ್ಟ್ ಆಗುತ್ತೆ ಈ ರೀತಿ ಫ್ರೈ ಮಾಡ್ಕೊಳ್ಳೋದ್ರಿಂದ. ನೋಡಿ, ಈ ರೀತಿ ಚೆನ್ನಾಗಿ ಕೈ ಆಡಿಸ್ಕೊಂಡು ಕಲರ್ ಚೇಂಜ್ ಆಗೋ ತನಕ ಈರುಳ್ಳಿನೂ ಬೆಳ್ಳುಳ್ಳಿನ ಫ್ರೈ ಮಾಡ್ಕೊಳ್ಬೇಕು. ನೋಡಿ, ಈ ರೀತಿ ಚೆನ್ನಾಗಿ ಕೈ ಆಡಿಸ್ತಾನೆ ಇರಬೇಕು. ಜಾಸ್ತಿ ಕೈ ಆಡ್ಸೋದು ಬಿಟ್ಟರೆ ಸೀದೋಗ್ಬಿಡುತ್ತೆ. ಮತ್ತು ಇದಕ್ಕೆ ನೋಡಿ ಗೋಡಂಬಿ, ಚಕ್ಕೆ, ಲವಂಗ, ಏಲಕ್ಕಿ ಇತ್ತಲ್ವ, ಅದನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಮತ್ತು ಶುಂಠಿ ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಅದನ್ನು ಒಂದು ಸ್ವಲ್ಪ ಈ ರೀತಿ ಮಿಕ್ಸ್ ಕೊಡಬೇಕು. ಇದನ್ನು ಸ್ವಲ್ಪ ಮಿಕ್ಸ್ ಕೊಟ್ಟಾದಮೇಲೆ ಇದಕ್ಕೆ ಟೊಮೊಟೊ ಕೂಡ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈ ಥರ ಫ್ರೈ ಮಾಡಿಕೊಂಡು ಗ್ರೇವಿ ಮಾಡಿದ್ರೆ ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ಈಗ ಕೊತ್ತಂಬರಿ ಕೂಡ ಆ್ಯಡ್ ಮಾಡಿದ್ದೀನಿ. ಕೊತ್ತಂಬರಿ ಹಾಕಬೇಕಾದ್ರೆ ಸ್ಟವ್ನ ಆಫ್ ಮಾಡಿಬಿಟ್ಟು ಹಾಕಿದ್ದೀನಿ.
ಕೊತ್ತಂಬರಿ ಏನು ಹುರಿಯೋ ಅವಶ್ಯಕತೆ ಇಲ್ಲ, ಹಾಗೆ ಹಾಕ್ಬಿಟ್ಟು ಒಂದು ಮಿಕ್ಸ್ ಕೊಟ್ಟಿದ್ದೀನಿ ಅಷ್ಟೇ, ಜಾಸ್ತಿ ಏನು ಇದಾಗಿರಲ್ಲ ಅದು. ಅದು ಸ್ವಲ್ಪ ಹಸಿ ಹಸಿ ಫ್ಲೇವರ್ ಇದ್ರೇ ತುಂಬ ಚೆನ್ನಾಗಿರುತ್ತೆ. ನೋಡಿ, ಈಗ ಈ ಒಂದು ಮಿಕ್ಸಿ ಜಾರಿಗೆ ಹುರಿದಂಥ ಎಲ್ಲ ಐಟಮ್ಗಳನ್ನು ಈ ರೀತಿ ಸೇರಿಸ್ಕೊಂಡು ಒಂದು ಸ್ಪೂನ್ ಅಚ್ಚ ಖಾರದ ಪುಡಿ ಸೇರಿಸ್ಕೊಂಡಿದ್ದೀನಿ. ಮತ್ತು ಒಂದೆರಡು ಸ್ಪೂನು ಮಾಮೂಲಿ ಸಾಂಬಾರಿಗೆಲ್ಲ ಬಳಸ್ತೀವಲ್ಲ ಹುರ್ಗಾಳು ಪುಡಿನ ಹಾಕ್ಕೊಂಡಿದ್ದೀನಿ, ಧನಿಯಾ ಪುಡಿ. ನೋಡಿ, ನಾನು ಹುರಿದಿದ್ದ ಅಂದರೆ ಫ್ರೈ ಮಾಡಿದಂಥ ಬಾಣಲಿಗೆ ಈಗ ಸ್ವಲ್ಪ ಆಯಿಲನ್ನು ಹಾಕಿ ಅದಕ್ಕೆ ಕರಿಬೇವಿನ ಸೊಪ್ಪನ್ನು ಹಾಕಿದ್ದೀನಿ. ಈಗ ಬಟಾಣಿ ಕೂಡ ಆ್ಯಡ್ ಮಾಡ್ಕೊಂಡಿದ್ದೀನಿ. ನೋಡಿ, ಬಟಾಣಿ ಕೂಡ ಹಾಕಿ ಸ್ವಲ್ಪ ಫ್ರೈ ಮಾಡ್ತಾಯಿದ್ದೀನಿ. ತುಂಬ ಅಂದರೆ ತುಂಬ ಟೇಸ್ಟಾಗಿರುತ್ತೆ, ಒಂದು ಸಲ ಟ್ರೈ ಮಾಡಿ ನೋಡಿ. ಇವಾಗ ನೀಟಾಗಿ ತೊಳೆದು ಕಟ್ ಮಾಡಿ ಇಟ್ಕೊಂಡಿರೋ ಅಂಥ ಮಶ್ರೂಮ್ ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಈಗ ಸ್ವಲ್ಪ ಉಪ್ಪು ಮತ್ತು ಅರಿಶಿಣನ ಸೇರಿಸಿದ್ದೀನಿ ಇದಕ್ಕೆ ಹುರಿಬೇಕಾದ್ರೆ. ಈಗ ಇದಕ್ಕೆ ರುಬ್ಬಿಟ್ಕೊಂಡಿರೋ ಅಂಥ ಮಸಾಲೆನ ಕೂಡ ಆ್ಯಡ್ ಮಾಡಿ ಮಿಕ್ಸ್ ಮಾಡ್ತಾಯಿದ್ದೀನಿ. ನೋಡಿ, ಈ ರೀತಿ ಒಂದು ಸಲ ಚೆನ್ನಾಗಿ ಮಿಕ್ಸ್ ಕೊಟ್ಟು, ಇದೇನು ಜಾಸ್ತಿ ಹೊತ್ತು ಮತ್ತೆ ಎಣ್ಣೆನಲ್ಲಿ ಮರುಗಿಸ್ಬೇಕು ಅನ್ನೋದೇನಿಲ್ಲ, ಯಾಕಂದರೆ ಎಲ್ಲ ಮಸಾಲೆ ಕೂಡ ನಾವು ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಂಡಿರ್ತೀವಲ್ಲ, ಹಾಗಾಗಿ ನೋಡಿ ಈ ರೀತಿ ಒಂದು ನೀಟಾಗಿ ಮಿಕ್ಸ್ ಕೊಟ್ಟು ಉಪ್ಪು ಸರಿ ಇದೆಯಾ ಅಂತ ಒಂದು ಸಲ ಚೆಕ್ ಮಾಡಿಕೊಂಡು ನೋಡಿ ಎಷ್ಟು ನೀರು ಬೇಕೋ ಅಷ್ಟನ್ನು ಗ್ರೇವಿಗೆ ನಿಮಗೆ ಯಾವ ತಿಕ್ನೆಸ್ ಬೇಕೋ ಅದಕ್ಕೆ ನೀರನ್ನು ಸೇರಿಸ್ಕೊಳ್ಳಿ. ಸೇರಿಸ್ಕೊಂಡು ಒಂದು 10 ನಿಮಿಷ ಚೆನ್ನಾಗಿ ಕುದಿಸ್ಕೊಂಡ್ರೆ ಗ್ರೇವಿ ರೆಡಿ ಆಗುತ್ತೆ. ನೋಡಿ,
ಏನಮ್ಮ ವಿಡಿಯೋ ತಕ್ಕಂತಿದ್ದೀರಾ?
mushroom gravy ಇದು ವಿಡಿಯೋ.
ಈ ವಿಡಿಯೋ ಎಲ್ಲ ಇಂಟ್ರೆಸ್ಟ್ ಇಲ್ಲ, ಇನ್ನೊಂದು ಸೂಪರ್ ಇಂಟ್ರೆಸ್ಟ್ ವಿಡಿಯೋ ಐತೆ, ತೋರಿಸ್ತೀನಿ ತಾಂಬರಿ.
ಹಾಂ ಹಾಂ, ಏನು ವಿಡಿಯೋ?
ಕೊಡಿ ಫೋನ್, ನಾನೇ ಮಾಡ್ತೀನಿ, ನಾನೇ ಮಾಡ್ತೀನಿ, ಬೇಡ ನಾನೇ ಮಾಡ್ತೀನಿ ಬಿಡು, ನಾನೇ ಮಾಡ್ತೀನಿ ಬಿಡು, ನಾನೇ ಮಾಡ್ತೀನಿ.
ಏನು ವಿಡಿಯೋ ನಾನು ನೋಡ್ಕೊತೀನಿ.
ಹಾಗೆ ನೋಡು, ನೋಡ್ರಿ ಹಂಗೆ ಹಿಂಗೆ ಇಲ್ಲಿ ಏನೈತೆ ಅಂತ.
ಏನು ವಿಡಿಯೋ?
ಮಾತಾಡ್ಬೇಡ್ರಿ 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 ಮಾತಾಡ್ಬೇಡ್ರಿ. ಮಲ್ಕೊಂಡವನೇ ಗೊರಕೆ ಹೊಡಿತಾವನೆ ನೋಡ್ರಿ. ಇವ್ ನಮ್ಮ ಮನೆ ಹೆಂಗೈತೆ ಅಂತ, ಹೌಸ್ ಇವಂದು. ಇಲ್ಲಿ ನೋಡಿ, ಇಲ್ಲಿ ಸೊಳ್ಳೆ ಪದ್ರ ಎಲ್ಲ ಬಿಡ್ಕೊಂಡವನೇ.
ಸೊಳ್ಳೆ
ಇದನ್ನು ತಡಿ ತಡಿ ತಡಿ, ನುಗ್ಬೇಡ, ಎದ್ಬಿಡ್ತಾನೆ.
ನಿದ್ದೆ ಹೋಗೋಳು, ನಿಜವಾಗ್ಲೂ ನಿದ್ದೆ ಮಾಡ್ತಾಳೆ.
ನಿಜ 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 ನಿದ್ದೆ ಹೋಗಾನೆ. ಬ್ಯಾಟ್ರಿ ತಗೊಂಬಂದು ಇಟ್ಕೊಂಡಿದ್ದಾನೆ. ಇಲ್ಲೊಂದು ಬ್ಯಾಟ್ರಿ ತಗೊಂಬಂದು ಇಟ್ಕೊಂಡಿದ್ದಾನೆ.
ಫ್ಯಾನ್ ಬೇರೆ ಇಕ್ಕೊಂಬಿಟ್ಟವ್ರು ಮೇಡಮು ಟೇಬಲ್.
ಅಲ್ಲಿ ನೋಡಿ ರೊಟ್ಟಿ ಇಟ್ಕೊಂಡಿದ್ದಾನೆ. ಇಲ್ಲಿ ನೋಡಿ ಸಿಂಹ ಇಟ್ಕೊಂಡಿರೋದು. ಆ ಕಡೆ ಈ ಥರ ವಿಂಡೋ ಬರುತ್ತಲ್ಲ, ಈ ಥರ ವಿಂಡೋಗೆ ಸಿಂಹ ಇಟ್ಕೊಂಬಿಟ್ಟವನೆ. ಇದು ನೋಡಿ ಇಲ್ಲಿ ಮೇಲೆಲ್ಲ ಏನೇ ತಗೊಂಡವನೆ. ಇಲ್ಲಿ ನೋಡಿ ಬುಕ್ ನೋಡಿ ಅಲ್ಲಿ ಹೆಂಗೆ ತಗೊಂಡಿದ್ದಾನೆ. ಸುಮಾರು ಒಂದು ವರ್ಷದಿಂದ ಕೇಳ್ತಿದ್ದ.
ಅವಂದೇ ಬೆಡ್ಶೀಟ್ ತಂದು ಹಾಕೊಂಡ್ ಯಾವಾಗ ಹಾಕೊಂಡ ಸಿಂಧು ಇವನ್ನೆಲ್ಲನ?
ಹಾಂ ಹೌದು, ದಿಂಬ ಹಾಕೊಂಡಿದ್ದಾನೆ.
ಅಯ್ಯೋ, ನಾವು ಅಡುಗೆ ಮನೇಲಿ ಗೋವಿಂದ, ಇಲ್ಲಿ ಖುಷಿ ಗೋವಿಂದ.
ಒಂದು ವರ್ಷದಿಂದ ಕೇಳ್ತಿದ್ದ ಇದನ್ನು. ನೋಡಿ, ಟೆಂಟ್ ಬೇಕು ಟೆಂಟು ಬೇಕು ಅಂತ.
ಟೆಂಟ್ ಬೇಕು ಟೆಂಟ್.
ಇವತ್ತು ಬಂದಿತ್ತು ಟೆಂಟು, ಬುಕ್ ಮಾಡಿದ್ದೆ.
ಟೆಂಟಲ್ಲಿ ನಿಜ ನಿದ್ದೆ ಹೋಗ್ಬಿಟ್ಟವನು.
ಗೊಂಬೆನೆ ತಕೊಂಡಿರೋದು ನೋಡು ಒಳಗೆ.
ಪರ್ಸು ಬೊಂಬೆ, ಮಕ್ಕಳ ಮೈಂಡ್ ಹೆಂಗಿರುತ್ತೆ. 100 ಕೋಟಿ ಕೊಟ್ಟರು ಸಿಗಲ್ಲ ಈ ಮಜಾ ಮಕ್ಕಳ ಮೈಂಡ್.
ಊಟನೇ ಮಾಡಿಲ್ಲ, ಟೆಂಟ್ ಬಂದಿರೋ ಖುಷಿಗೆ ಊಟ.
ಊಟನೂ ಮಾಡ್ದಂಗೆ ನಿದ್ದೆ ಹೋಗ್ಬಿಟ್ಟವನಿ.
ಟೆಂಟ್ ತೂರ್ಕೊಂಡು.
ಟೆಂಟ್ ನಿಜ ತೂರ್ಕೊಂಡು ಹೋಗ್ತೀವಿ ಫ್ಯಾನ್ ಹಾಕಿದ್ರೆ.
ಒಳ್ಳೆ ಟೆಂಟು ಇವನು.
ಹೆಂಗಿದೆ ವಿಡಿಯೋ? ಗ್ರೇವಿ ಗೀವಿಗಿಂತ ಇದು ಸೂಪರ್ ನೋಡಿ, ಎಲ್ಲ ಎಂಜಾಯ್ ಮಾಡ್ರಿ.
ನೋಡಿ ನಮ್ಮ ಖುಷಿ ಟೆಂಟ್ ಕತೆ ಹೆಂಗೈತೆ ಅಂತ.
ಕಿವಿ ನೋವ್ತಾ ಇದೆ.
ಟಿಂಟುನ ಟಿಂಟು ಪಿಂಟು ಕುಕ್ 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 ಕುಕ್. ತಿಂದ್ಬಿಡಪ್ಪ ರಿಮೋಟ, ತಿಂದ್ಬಿಡಪ್ಪ ಚೋಮನ ಕುಣಿತ.
ಅಮ್ಮ ಅಮ್ಮ ಮಾಡಿದ್ದೀನಿ, ನಾ ಬರಲ್ಲ ಹೋಗು.
ನೀನ್ ತಕ್ ಬರಲ್ಲ ಹೋಗೆ, ನೀನ್ ತಕ್ ಬರಲ್ಲ ಹೋಗೆ ಅಂದ.
ಅಲ್ಲೋಡ ತಿರುಗಿ ತೂರಿಕಂತಿದ್ದಾಳೆ.
ಟಿಂಟು ಟಿಂಟು ಹಾಯ್ ಹಾಯ್. ನೋಡಿ ದೃಷ್ಟಿಗೊಂಬೆ ಇದು, ಅದು ಕತ್ತಾಗ್ತಾ ಇದೆ, ಬನ್ನಿ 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 ಅಂತ. ಇವರು ಅರ್ಧ ಅರ್ಧ ಬಾಡಿ ಟೆಂಟ್ ಒಳಗೆ, ಇನ್ನು ಅರ್ಧ ಕಾಲು ಆಚೆ ಕಡೆಗವೆ. ಟೆಂಟಲ್ಲಿ ಗೊರ್ರ ಅಂತ ನಿದ್ದೆ ಹೊಡಿತಾ ಇದ್ದಾರೆ ಮೇಡಮ್. ಏನೋ ಮಕ್ಕಳು ಮೈಂಡೇ ಮೈಂಡ್.
ಏ ತೆಗಿಯಮ್ಮ, ಕೆಳಗೆ ಇಟ್ಬಿಡಮ್ಮ, ಹೆಂಗೆ ಇಟ್ಕೊಂಡಿದ್ದಂಗೆ ಇಟ್ಬಿಡಮ್ಮ.
ತಗ್ಯಪ್ಪ ಕುಸಿಂದು. ಹೆಂಗೆ ಇದು ಮಾಡ್ಕೊಂಡು ಮಲಗಿದಾಳೆ ನಮ್ಮ ಖುಷಿ.
ಅವನು ಟಾರ್ಚ್ ಹಾಕೋಣಮ್ಮ ಒಂದ. ಖುಷು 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 ಓಯ್ ಖುಷು, ಇದ್ರಪ್ಪ ಇದ್ರಮ್ಮ, ಊಟ ಮಾಡುವಂತೆ. ಊಟ ಮಾಡ್ದಂಗೆ ಮನೆ ಕಂಡಿದ್ಯಾ? ಹ್ಞೂ ಬಾ, ಊಟ ಮಾಡುವಂತೆ ಬಾ. ಇದಮ್ಮ ನಿಧಾನ.
ಬೆವ್ತಾಗಿರೋ ಸಾಕಾ ನೋಡು, ಕಣ್ಣೆಲ್ಲ ಎಷ್ಟು ರೆಡ್ ಆಗವೆ.
ಅದು ಬಿಡು, ಮೆಲ್ಲಕ್ಕಾಯ್ತು. ಹ್ಞೂ ಹ್ಞೂ
ಮಮ್ಮಿ ಹೋಗ್ತಿತ್ತು ಹೆಂಕೋ ಕೇಳೋಗು.
ಹೋಗು. ಏನೇ ಹೋಗ್ತಿದ್ದಂತೆ ಮಮ್ಮ.
ಖುಷುನಾ? ಹ್ಞೂ ಮಮ್ಮಿ.
ನಿದ್ದೆ ಮಾಡ್ತಿದ್ದ ಟೆಂಟ್ ಒಳಗೆ.
ಏನು
ಸುಮ್ಮನೆ ಒಂದ್ಕಡೆ.
ಹಾಯ್ ಮಾಡು ವಿಡಿಯೋಗೊಂದು.
ನೋಡಿ, ಚಪಾತಿ ಕೂಡ ಲಟ್ಸಿದ್ದೆಲ್ಲ ಆಯಿತು. ಇವಾಗ ಗ್ರೇವಿ ಜೊತೆ ಸರ್ವ್ ಮಾಡ್ತಾಯಿದ್ದೀನಿ ನೋಡಿ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಈ ಥರ ರೆಡ್ ಕಲರ್ ಇದ್ದರೆ ನಮ್ಮ ಮನೆಯವ್ರಿಗೆಲ್ಲರಿಗೂ ತುಂಬಾ ಇಷ್ಟ ಆಗುತ್ತೆ. ಗ್ರೀನ್ ಕಲರ್ ಕೂಡ ಚೆನ್ನಾಗಿರುತ್ತೆ, ಬಟ್ ಯಾಕೋ ಗೊತ್ತಿಲ್ಲ ಅಷ್ಟು ಲೈಕ್ ಆಗಲ್ಲ. ನಮ್ಮ ಮನೇಲಿ ಯಾರಿಗೂ ಇಷ್ಟ ಆಗಲ್ಲ ಗ್ರೀನ್ ಕಲರ್ದು. ಈ ಥರ ರೆಡ್ ಇದ್ದರೆ ತುಂಬಾ ಇಷ್ಟಪಟ್ಟು ತಿಂತಾರೆ. ನಾನು ಚಿಕನ್ಗೂ ಕೂಡ ಅಷ್ಟೇ, ಚಿಕನ್ ಕೆಲವೊಂದು ಸಲ ಫ್ರೈಗಾಗಲಿ ಚಾಪ್ಸ್ಗಾಗಲಿ ಚಾಪ್ಸ್ ರೆಸಿಪಿಗಳಿಗೆಲ್ಲ ನಾನು ರೆಡ್ ಕಲರನ್ನೇ ಮಾಡೋದು. ನಮ್ಮ ಮನೆಯವ್ರಿಗಂತೂ ತುಂಬ ಇಷ್ಟ ಈ ಥರ ರೆಡ್ ಕಲರ್ದು. ನೋಡಿ, ಫೋನಿಗೆ ಕನೆಕ್ಟ್ ಮಾಡಿದರು ಟಿವಿಗೆ, ಯಾವುದು ಕರಟಕ ದಮನಕ ಮೂವಿನ ನೋಡಿಕೊಂಡು ಎಲ್ಲ ಊಟ ಮಾಡ್ತಾಯಿದ್ದಾರೆ ಇವರಿಬ್ಬರು. ಇವ್ರಿಗೂ ಕೂಡ ಪಾಪಕ್ಕೆ ಸರಿ ತಿನ್ನಿಸ್ತಾ ಇತ್ತು ನಮ್ಮ ಸುಮ. ಇವನು ಕೂಡ ಅನ್ವಿಕ್ ಆಟ ಆಡ್ತಿದ್ದ. ಈ ರೀತಿ ಇತ್ತು. ಇನ್ನು ಮಾರ್ನಿಂಗ್ ಇದು ಶನಿವಾರದ ವ್ಲಾಗು. ಶನಿವಾರ ನಾನೇನು ವೀಡಿಯೋ ಕ್ಲಿಪ್ಪಿಂಗ್ ತೊಗೊಂಡಿಲ್ಲ, ಯಾಕಂದರೆ ನನ್ನ ಫ್ರೆಂಡ್ ಮನೆಯಲ್ಲಿ ಜಾತ್ರೆ ಇತ್ತು. ಹಾಗೆ ಮತ್ತು ಸುಮಾನು ಪಾಪ ಅವ್ರನ್ನ ಊರಿಗೆ ಬಿಟ್ಟು ಬರಬೇಕಿತ್ತು. ಹಾಗಾಗಿ ಅವ್ರನ್ನ ಕೂಡ ಅಲ್ಲೇ ನನ್ನ ಫ್ರೆಂಡ್ ಮನೆಯೂ ನಿಯರು, ಅಮ್ಮನ ಮನೆ ಹತ್ರನೇ. ಜಾತ್ರೆ ಮುಗಿಸ್ಕೊಂಡಂಗೆ ಸುಮಾ ಅವ್ರನ್ನ ಊರಿಗೆ ಬಿಟ್ಬಿಟ್ಟು ಬರೋಣ ಅಂತ ಹೇಳ್ಬಿಟ್ಟು ಎಲ್ಲ ರೆಡಿಯಾಗಿ ಹೊರಟಿದ್ದೀವಿ. ನೋಡಿ, ಎಲ್ಲರೂ ರೆಡಿಯಾಗಿ ಹೊರಟಿದ್ದೀವಿ. ಶನಿವಾರದ ಬೆಳಗ್ಗೆದೇನು ನಾನು ಕ್ಲಿಪ್ಪಿಂಗ್ ತೊಗೊಳ್ಳಿಲ್ಲ. ಇನ್ನು ನೋಡಿ, ನನ್ನ ಫ್ರೆಂಡ್ ಮನೆ ಅಂತ ಹೇಳ್ದೆ ಅಲ್ವಾ, ಅಮ್ಮನ ಮನೆಗೆ ಇಂದ ಒಂದು 4-5 ಕಿಲೋಮೀಟ್ರು ನಿಯರು. ನನ್ನ ಸ್ಕೂಲ್ ಫ್ರೆಂಡು, ಅಂದರೆ ಚೈಲ್ಡ್ಹುಡ್ ಫ್ರೆಂಡ್ ಅಂತಲೇ ಹೇಳ್ಬೋದು. ಅವರು ಇನ್ವೈಟ್ ಮಾಡಿದರು ನಮ್ಮನ್ನು ಜಾತ್ರೆಗೆ ಹೋಗೋಣ ಅಂತ ಹೇಳ್ಬಿಟ್ಟು ಹೊರಟಿದ್ವಿ. ಇದು ನೋಡಿ ದೇವಸ್ಥಾನ ಅವ್ರ ಊರಲ್ಲಿ. ಇಲ್ಲಿ ಒಂದು ಹೆಸ್ರಳ್ಳಿ ಅಮ್ಮ ಅಂತ, ಹೆಸ್ರಳ್ಳಿ ಲಕ್ಕಮ್ಮ ಅಂತ ದೇವ್ರ ಹೆಸರು. ಅದ್ರದ್ದು ಜಾತ್ರಾ ಮಹೋತ್ಸವ ಇದೆ, ಬನ್ನಿ ಅಂತೇಳಿ ಕರೆದಿದ್ರು. ಹಾಗಾಗಿ ಹೋಗಿದ್ವಿ. ಫಸ್ಟು ಹೋದ ತಕ್ಷಣವೇ ಊರಲ್ಲಿ ಎಂಟ್ರೆನ್ಸೇ ದೇವಸ್ಥಾನ ಇದೆ. ಫಸ್ಟು ದೇವರ ದರ್ಶನ ಮಾಡಿಕೊಂಡು ಅವ್ರ ಮನೆಗೆ ಹೋಗಿ ಊಟ ಮಾಡಿಕೊಂಡು ಸುಮಾ ಅವ್ರನ್ನ ಊರಿಗೆ ಬಿಟ್ಟು ಬರೋಣ ಅಂತ ಅಂದ್ಕೊಂಡು ಹೋಗಿದ್ವಿ. ದೇವರು ಕೂಡ ತೋರಿಸ್ತೀನಿ ಒಳಗಡೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ ದೇವರು. ನೋಡಿ, ಅಲ್ಲಿ ಹೋಗ್ತಾ ಇದ್ದಾರೆ. ಅಂದರೆ ನಾನು ಕೂಡ ಹೋಗ್ತಾ ಇದ್ದೀನಿ. ವಿಡಿಯೋ ಕ್ಲಿಪ್ಪಿಂಗ್ ನಮ್ಮ ಖುಷಿ ತಗೊಂಡಿರೋದು. ನೋಡಿ, ಇದು ಬಂದು ದೇವರು. 3 ವಿಗ್ರಹಗಳಿದೆ, ಕಾಣಿಸ್ತಾ ಇದೆ ಅಂತ ಅಂದ್ಕೊಳ್ತೀನಿ. ನೋಡಿ, ಅಲ್ಲಿ 3 ಮುಖವಾಡಗಳಿದೆ ಅಲ್ವಾ, ಅದು 3 ಕೂಡ ದೇವರೇನೆ. ತುಂಬ ಅಂದರೆ ತುಂಬ ಪವರ್ಫುಲ್ ದೇವ್ರಂತಲೇ ಹೇಳ್ಬೋದು. ಇದು ಹೆಸರಳ್ಳಿ ಲಕ್ಕಮ್ಮ ಅಂತಾರೆ. ನೋಡಿ, ಜಾತ್ರೆ ಇರೋದಕ್ಕೆ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ಸರಿ, ಅಲ್ಲಿಂದ ಹೊರಟ್ವಿ ಅಮ್ಮನ ಮನೆಗೆ. ಅಲ್ಲಿ ಹೋಗಿ ಊಟ ಏನು ಮಾಡಲಿಲ್ಲ, ಇಲ್ಲಿ ನಮ್ಮ ಫ್ರೆಂಡ್ ಮನೆಯಲ್ಲೇ ಊಟ ಮಾಡಿದ್ವಲ್ಲ, ಹಾಗಾಗಿ ತೋಟದಲ್ಲಿ ಎಳ್ನೀರು ಗೊನೆ ಎಲ್ಲ ಮುರ್ಕೊಂಡು ಬಿದ್ದೋಗಿದ್ವು. ಮಳೆಗಾಳಿ ಸಿಕ್ಕಾಬಟ್ಟೆ ಇದೆ, ಹಾಗಾಗಿ ನೋಡಿ ಅದು ಗೊನೆ ಎಷ್ಟು ದೊಡ್ಡದು ಗೊನೆ ಮುರಿದೋಗಿದೆ ಅಂತ.
ನಾವು ಕೂಡ ಹೋದವರು ತೋಟದ ಹತ್ರ ಹೋಗಿ ಎಳ್ನೀರನ್ನು ನಾವೇನು ಅಲ್ಲಿ ಕುಡಿಲಿಲ್ಲ, ಮನೆಗೆ ತಗೊಂಡೋಗೋಣ ಅಂತ ಹೇಳಿ ಒಂದೆರಡು ಕೀಳಿಸ್ಕೊಂಡು, ಇದು ಸ್ವಲ್ಪ ಬಲ್ತೋಗಿತ್ತು, ಗೊನೆ ಕಿತ್ಕೊಂಡು ಬಿದ್ದಿರೋದು, ಅದನ್ನೇನು ತರಲಿಲ್ಲ. ಸ್ವಲ್ಪ ಅದನ್ನು ವೀಡಿಯೋ ಕ್ಲಿಪ್ಪಿಂಗ್ ಆ್ಯಡ್ ಮಾಡ್ಕೊಂಡೆ. ಅಮ್ಮನ ಮನೆದೇನು ನಾನು ಕ್ಲಿಪ್ಪಿಂಗನ್ನು ಸೇರಿಸಿಲ್ಲ. ಅಲ್ಲಿಂದ ರಿಟರ್ನು ಗುಬ್ಬಿಗೆ ಬಂದ್ವಿ. ಈಗಿತ್ತು ನಮ್ಮ ಶನಿವಾರ ಶುಕ್ರವಾರದ journey. Thank you for watching. Bye ಎಲ್ಲರಿಗೂ.